ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 8 PUC ದ್ವಿತೀಯ ವಿದ್ಯಾರ್ಥಿಗಳಿಗಾಗಿರುವಂಥ ಹಣ ಮತ್ತು ಬ್ಯಾಂಕಿಂಗ್ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಬರುವಂಥ ಎರಡನೇ ಮುಖ್ಯವಾದಂಥ ಪ್ರಶ್ನೆ ಇದು. 4 ಅಂಕದ ಪ್ರಶ್ನೆಯನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಪ್ರಶ್ನೆ ಏನು ಅಂತಂದರೆ, ಹಣದ ಬೇಡಿಕೆಯ ಕುರಿತು ಅಥವಾ ಹಣದ ಬೇಡಿಕೆಯ ಉದ್ದೇಶಗಳನ್ನು ವಿವರಿಸಿರಿ ಅಂತ. ಸೊ ಇಲ್ಲಿ ಎರಡು ರೀತಿಯಾದಂಥ ಉದ್ದೇಶಗಳನ್ನು ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಮುಖ್ಯವಾಗಿ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಹಣದ ಉದ್ದೇಶ ಅಥವಾ ಹಣದ ಬೇಡಿಕೆ ಅನ್ನುವಂಥದ್ದು ಏನು ಅಂತಂದರೆ, ಸೊ ಒಂದು ನಿರ್ದಿಷ್ಟವಾದಂಥ ವ್ಯವಹಾರವನ್ನು, ಹೌದಾ, ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಲು ನಾವು ಹೊಂದಿರುವಂಥ ಕೆಲವು ನಿರ್ದಿಷ್ಟ ಮೊತ್ತದ ಹಣ ಅಂತ, ಹೌದಾ. ಇಲ್ಲಿ ಅದು ಏನಾಗಿರ್ಬೋದು, ಅದು ಲಿಕ್ವಿಡ್ ಫಾರ್ಮ್ನಲ್ಲಾಗಿರ್ಬೋದು ಅಥವಾ ನಿರ್ದಿಷ್ಟ ಮಟ್ಟದ ಒಂದು ಹಣದ ರೂಪನಲ್ಲಿ ಇರ್ಬೋದು ಅಂತ. ಸೊ ಕೆಲವು ಸಲ ಏನು ಮಾಡ್ತಾ ಇದ್ದೀವಿ, ಅದನ್ನು ಚಿನ್ನದ ರೂಪದಲ್ಲಿ, ಬೆಳ್ಳಿ ರೂಪದಲ್ಲಿ ಕೂಡ ನಾವು ಅವುಗಳನ್ನು ಇಟ್ಕೊಳ್ತೀವಿ. ಅದು ಯಾಕೆ? ಸೊ ಮುಂದಿನ ದಿನದಲ್ಲಿ ಅದನ್ನು ಏನಂದರೆ ಸಗಟು ವ್ಯಾಪಾರಗೋಸ್ಕರ, ಹೌದಾ, ಸ್ಪೆಕ್ಯುಲೇಟಿವ್ ಮೋಟಿವ್ ಅಂತೇಳಿ ಕರಿತಾ ಇದ್ದೀವಿ, ಅದಕ್ಕೋಸ್ಕರ, ಹೌದಾ. ಸೊ ಒಂದಿಷ್ಟು ಜನರು ಏನು ಮಾಡ್ತಾ ಇದ್ದಾರೆ, ಸೊ ಹಣವನ್ನು ಏನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಂಪನಿಯಲ್ಲಿ ಬಾಂಡ್ಗಳನ್ನು, ಡಿಪೆಂಚರ್ಸ್ಗಳನ್ನು ಖರೀದಿ ಮಾಡಲು ಕೂಡ ಅದನ್ನು ಬಳಸುವಂಥದ್ದು. ಹಾಗಾಗಿ ಸೊ ಬೇರೆ ಬೇರೆ ಉದ್ದೇಶಗಳಿದೆ. ಸೊ ಇದಕ್ಕಿಂತ ಪೂರ್ವದಲ್ಲಿ ನಾವು ತೆಗೆದುಕೊಂಡಾಗ ಜಾನ್ ಮೇಡ್ ಕೇನ್ಸ್ ರವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಬ್ರಿಟಿಷ್ ಅರ್ಥಶಾಸ್ತ್ರಜ್ಞರ ಪ್ರಕಾರ ಮೂರು ಉದ್ದೇಶಗಳಿಗೋಸ್ಕರ ಮಾನವ ಏನು ಮಾಡ್ತಾನೆ ಅಂತಂದರೆ, ಸೊ ಹಣದ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾನ ಅಂತ. ಸೊ ಅವರ ಪ್ರಕಾರ ಹೇಳಬೇಕಾದ್ರೆ ಮೂರು ಉದ್ದೇಶಗಳನ್ನು ಹೇಳ್ತಾರೆ ಅವರು, ಹೌದಾ. ಒಂದನೇದು ಏನಂತಂದರೆ ದಿನನಿತ್ಯದ ಚಟುವಟಿಕೆಗೋಸ್ಕರ, ವ್ಯವಹಾರದಗೋಸ್ಕರ ಅಂತೇಳಿ ಕರೀತಾರೆ, ವ್ಯವಹಾರದ ಉದ್ದೇಶ ಅಂತೇಳಿ ಕರೀತಾರೆ, ಒಂದನೇ ಪಾಯಿಂಟ್, ಹೌದಾ. ಅದಾದ ನಂತರ ನೆಕ್ಸ್ಟ್ ಎರಡನೇದು ಅಂತಂದರೆ, ವ್ಯವಹಾರ ಆದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಅವ್ರದ್ದು ಯಾವುದು, ಸಗಟು ವ್ಯಾಪಾರ ಅಂತೇಳಿ ಬರುತ್ತೆ, ಹೌದಾ. ಸಗಟು ಸ್ಪೆಕ್ಯುಲೇಟಿವ್ ಟ್ರಾನ್ಸಾಕ್ಷನ್ ಮೋಟಿವ್, ಹೌದಾ, ಸ್ಪೆಕ್ಯುಲೇಟಿವ್ ಪರ್ಪಸ್ ಅಂತ, ಆಮೇಲೆ ಟ್ರಾನ್ಸಾಕ್ಷನ್ ಮೋಟಿವ್ ಅಂತ. ನೆಕ್ಸ್ಟ್ ಇನ್ನೊಂದು ಬರುತ್ತೆ ಅಂತಂದರೆ ಪ್ರಿಕಾಷನರಿ ಅಂತೇಳಿ ಅವರು ಹೇಳಿರುವಂಥದ್ದು, ಹೌದಾ. ಪ್ರಿಕಾಷನರಿ ಅಂದರೆ ಕನ್ನಡದಲ್ಲಿ ಏನಾಗುತ್ತೆ ಅಂತಂದರೆ ಮುನ್ನೆಚ್ಚರಿಕೆ ಉದ್ದೇಶ ಅಂಥೇಳಿ, ಹೌದಾ. ಈ ರೀತಿಯಾದಂಥ ಮೂರು ಉದ್ದೇಶಗಳಿಗೋಸ್ಕರ ಮಾನವ ಏನು ಮಾಡ್ತಾ ಇದ್ದಾನೆ, ತನ್ನ ಹತ್ರ ಹಣವನ್ನು ಇಟ್ಟುಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ನೋಡಿ ವಿದ್ಯಾರ್ಥಿಗಳೇ. ಆದರೆ ನಮಗೆ PUCನಲ್ಲಿ ಎರಡು ಮಾತುಗಳನ್ನು ಕೊಟ್ಟಿದ್ದಾರೆ, ಹೌದಾ. ಸೊ ಅದನ್ನು ನೀವು ನೆನ್ಪಿಟ್ಕೋಬೇಕು. ಒಂದು ವ್ಯವಹಾರ ಉದ್ದೇಶ, ಇನ್ನೊಂದು ಯಾವುದು ಅಂತಂದರೆ ಸಗಟು ವ್ಯಾಪಾರದ ಉದ್ದೇಶ ಅಂತ, ಹೌದಾ. ಸೊ ಮುನ್ನೆಚ್ಚರಿಕೆ ಅನ್ನುವಂಥದ್ದು ಇವತ್ತು ನಾವು PU second year ಒಳಗಡೆ ನಾವು ಅದನ್ನು ಸ್ಟಡಿ ಮಾಡುವುದಿಲ್ಲ. ಹೈಯರ್ ಎಜುಕೇಷನ್ಗೆ ನಾವು ತೆಗೆದುಕೊಂಡಾಗ ಮುಂದದು ಡಿಗ್ರಿ ಒಂದು ಲೆವೆಲಲ್ಲಿ ಅದನ್ನು ನೀವು ಸ್ಟಡಿ ಮಾಡ್ಬೋದು ಸ್ನೇಹಿತರೆ, ಹೌದಾ. ಸೊ ಇವೆರಡುಗಳನ್ನು ನಾನು ಇಲ್ಲಿ ನಿಮಗೆ ಫೋಕಸ್ ಮಾಡಿ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಹೌದಾ. ಸೊ ಮೂರನೇದು ಸ್ವಲ್ಪ ನಿಮ್ಗೆ ಅದನ್ನು ಬಗ್ಗೆ ನಾನು ಬ್ರೀಫಾಗಿ ಹೇಳ್ಬೋದು ಅಂತಂದರೆ ಯಾವುದು ಅಂದರೆ ಈ ಪ್ರಿಕಾಷನರಿ ಅಂದರೆ ಇದು ಯಾರ ಪ್ರಕಾರ ಅಂದರೆ ಜಾನ್ ಮೇನರ್ಡ್ಸ್ ಪ್ರಕಾರ, ಹೌದಾ, ಜಾನ್ ಮೇನರ್ಡ್ ಕೇನ್ಸ್ ರವರ ಪ್ರಕಾರ, ಹೌದಾ. ಮುನ್ನೆಚ್ಚರಿಕೆ ಅಂದರೆ ಏನ್ರಿ? ಸೊ ದಿನನಿತ್ಯದಲ್ಲಿ ನಾವು ಒಂದಿಲ್ಲ ಒಂದು ರೀತಿಯಾದಂಥ ಒಂದು ನಮ್ಮ ಒಂದು ಲೈಫ್ ಏನಾಗಿರುತ್ತೆ, ಅನ್ಸರ್ಟನಿಟಿ ಆಗಿರುತ್ತೆ, ಹೌದಾ. ಅದಕ್ಕೋಸ್ಕರ ಒಂದಿಷ್ಟು ಉದ್ದೇಶವನ್ನು ನಾವೇನು ಮಾಡ್ತಾ ಇದ್ದೀವಿ, ಹಣವನ್ನು ಅದಕ್ಕೋಸ್ಕರ ತೆಗೆದಿಟ್ಟಿರ್ತೀವಿ. ಅದನ್ನೇ ನಾವು ಇವತ್ತು ಏನಂತ ಕರಿತಾ ಇದ್ದೀವಿ, ಮುನ್ನೆಚ್ಚರಿಕೆ ಅಂತೇಳಿ ನಾವು ಅದನ್ನು, ಹೌದಾ. ಸೊ ಮನೆಯಲ್ಲಿ ಓಲ್ಡ್ ಆಗಿರುವಂಥ ಒಂದು ನಮ್ಮ ಒಂದು ಏಜ್ ಓಲ್ಡ್ ಆಗಿರುವಂಥ ಒಂದು ಪೇರೆಂಟ್ಸ್ ಏನೇ ಇರ್ತಾರೆ, ಅಜ್ಜ ಅಜ್ಜಿ ಆಗಿರ್ಬೋದು, ಹೌದಾ? ಸೊ ಅವ್ರ ಹಾಸ್ಪಿಟಲ್ ಆಗಿರ್ಬೋದು, ಖರ್ಚು ವೆಚ್ಚಗಳಿರುತ್ತೆ, ಹೌದಾ? ಸೊ ಸಡನ್ನಾಗಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿಬಿಡುತ್ತೆ ಫ್ಯಾಮಿಲಿ ಒಳಗಡೆ, ಅಲ್ಲಿ ನಾವು ಜಾಸ್ತಿ ಲಾರ್ಜ್ ನಂಬರ್ ಆಫ್ನಲ್ಲಿ ಒಂದಿಷ್ಟು ಅಮೌಂಟನ್ನು ನಾವು ಸ್ಪೆಂಡ್ ಮಾಡಬೇಕಾಗತ್ತೆ ಹೆಲ್ತ್ಗೋಸ್ಕರ. ಈ ರೀತಿಯಾದಂಥ ಡಯಾಬಿಟೀಸ್ ಪೇಷೆಂಟ್ ಇರ್ತಾರೆ, ಹೌದಾ? ಸೊ ಇವೆಲ್ಲ ಅವರಿಗೆ ಮೆಡಿಸಿನ್ಸ್ಗಳನ್ನು ಬೇಕಾಗುತ್ತೆ. ಸೊ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಈ ಮುನ್ನೆಚ್ಚರಿಕೆ ಕ್ರಮದ ಒಂದು ಉದ್ದೇಶ ಅಂತೇಳಿ ನಾವು ಅದನ್ನು ಕರೆದಿದ್ದೀವಿ, ಹೌದಾ? ಸೊ ಇದು ಅಂತೂ ನಮ್ಗೆ ಕೊಟ್ಟಿಲ್ಲ, ಬಟ್ ಈ ಉಳಿದಿದ್ದ ಎರಡು ಪಾಯಿಂಟ್ಸ್ಗಳನ್ನು ನಾವು ಇಲ್ಲಿ ಚರ್ಚೆ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಅದನ್ನೇ ಒಂದೊಂದಾಗಿ ನಾವು ಏನು ಮಾಡೋಣ, ನೋಡ್ತಾ ಬರೋಣ ಸ್ನೇಹಿತರೆ. ಮೊದಲನೇದಾಗಿ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ನನ್ನ YouTube channel Economics Ravi 1776 ಅಂತ ಪ್ರಥಮವಾಗಿ ನೋಡುವಂಥವ್ರು ಸೊ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ಫುಲ್ಲಾಗಿ ಅದನ್ನು ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಮೊದಲನೇದಾಗಿ ನಾನು ಕಂಟೆಂಟಿಗೆ ಮೂವ್ ಆಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎರಡು ರೀತಿಯಾದಂಥ ಒಂದು ಅರ್ಥನ ಕಂಟೆಂಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ನನ್ನ ಕಂಟೆಂಟು. ಸೊ ಕೆಳಗಿಂದ ಸೊ ಬೇರೆ ಕಂಟೆಂಟ್ ಇದೆ. ಸೊ ಯಾವುದಾದ್ರೂ ನೀವು ಅದನ್ನು ಅರ್ಥ ಮಾಡ್ಕೋಬೋದು. ಇಲ್ಲಿ ನೋಡಿ, ಸೊ ಇದನ್ನೇ ಓಕೆ ಅಂತೇಳಿ ಇದನ್ನೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದೇ ಇರಲಿ ಅಂತ, ಹೌದಾ? ಇದು ಚೆನ್ನಾಗಿ ಅನಿಸ್ತು. ಓಕೆ, ಸೊ ಇಲ್ಲಿ ನೋಡಿ, ಫಸ್ಟ್ ಏನು ಮಾಡೋಣ ಅಂದರೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿಂದ ಇಲ್ಲಿವರೆಗೆ ಇಷ್ಟಿರಲಿ, ಹೌದಾ? ನೋಡಿ, ಸೊ ಹಣದ ಬೇಡಿಕೆ ಅಂತಂದರೆ ಏನು ಅಂತ ನೋಡೋಣ, ಹೌದಾ? ವಿವಿಧ ಉದ್ದೇಶಗಳಿಗೆ ಜನರು ತಮ್ಮಲ್ಲಿ ಸೊ ನಗದು ರೂಪದಲ್ಲಿ ಹಣವನ್ನು ಸಂಗ್ರಹಿಸಲು ಬಯಸುತ್ತಾರೆ, ಹೌದಾ? ಹೌದು. ಯಾಕಂದರೆ ಸೊ ದಿನನಿತ್ಯದಲ್ಲಿ ನಮ್ಮ ವಿವಿಧ ರೀತಿಯಾದಂಥ ಉದ್ದೇಶಗಳಿರುತ್ತೆ. ಆ ಒಂದು ಉದ್ದೇಶಗಳಿಗೋಸ್ಕರ ನಾವು ಹಣವನ್ನು ನಮ್ಮ ಹತ್ರ ಇಟ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ, ಹೌದಾ? ಹೌದು. ಸೊ ವಿವಿಧ ಉದ್ದೇಶಗಳಿಗೆ ಜನರು ತಮ್ಮಲ್ಲಿ ನಗದು ರೂಪದಲ್ಲಿ ಹಣವನ್ನು ಸಂಗ್ರಹಿಸಲು ಬಯಸುತ್ತಾರೆ, ಹೌದಾ? ಇದನ್ನು ಹಣದ ಬೇಡಿಕೆ ಎನ್ನುತ್ತೇವೆ. ನೋಡಿ, ಇದನ್ನೇ ನಾವು ಏನು ಕರಿತಾ ಇದ್ದೀವಿ, ಹಣದ ಬೇಡಿಕೆ ಅಂತ. ಜನರಲ್ಲಿ, ಹೌದಾ? ಸೊ ಜನರಲ್ಲಿರುವ ಎಲ್ಲ ಆಸ್ತಿಗಳಲ್ಲಿ ಹಣವು ನಗದು ಮತ್ತು ಕರೆನ್ಸಿ ಅತ್ಯಂತ ದ್ರವ್ಯತೆಯನ್ನು ಹೊಂದಿರುತ್ತದೆ. ನೋಡಿ ಸ್ನೇಹಿತರೆ, ಯಾಕಂದರೆ ಇದು ಲಿಕ್ವಿಡ್ ಫಾರ್ಮ್ನಲ್ಲಿ ಸೊ ಭಾಳ ಈಸಿಯಾಗಿ ನಾವು ಅದನ್ನು ಮೂವ್ ಮಾಡ್ಬೋದು ಅಂತ, ಹೌದಾ? ಸೊ ಇವತ್ತು ನಮ್ಗೆ ಸಡನ್ನಾಗಿ ಯಾವುದೋ ಒಂದು ಕಾರ್ಯಕ್ರಮ ಬಂದಿದೆ, ಅಲ್ಲಿ ನಮಗೆ ಯಾವಿಗೂ ಒಂದು ಗಿಫ್ಟ್ ಕೊಡಬೇಕಾಗಿದೆ, ಬಂಗಾರ ಅನ್ನುವಂಥದ್ದು ಅಥವಾ ಬೆಳ್ಳಿ ಅನ್ನುವಂಥದ್ದು. ಅವಾಗ ಸಡನ್ನಾಗಿ ನಮ್ಮ ಹತ್ರ ಒಂದು 60-70 ಸಾವಿರ ರೂಪಾಯಿ ಇತ್ತು ಅಂದ್ರೆ ನಾವು ಈಸಿಯಾಗಿ ಅದನ್ನು ತೊಗೊಂಡು ಹೋಗಿ ಏನು ಮಾಡ್ಬೋದು, ಬಂಗಾರನ ಖರೀದಿ ಮಾಡ್ಬೋದು ಅಂತ, ಹೌದಾ? ಈ ಥರ. ಸೊ ಅದಕ್ಕೂ ಹಣ ಅನ್ನುವಂಥದ್ದು ಏನಂದರೆ ಲಿಕ್ವಿಡ್ ಫಾರ್ಮ್ನಲ್ಲಿ ಭಾಳ ಈಸಿಯಾಗಿ ಅದನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಂತ. ಅದಕ್ಕೆ ನಾವು ದ್ರವ್ಯತೆ ಅಂತ ಅದನ್ನು ಒಂದು ದ್ರವ್ಯತೆ ರೂಪದಲ್ಲಿ ನಾವು ಅದನ್ನು ನೋಡ್ತೀವಿ. ಯಾವುದು? ಹಣ ಅನ್ನುವಂಥದ್ದು. ನೋಡಿ, ಸೊ ಹಣದ ಬೇಡಿಕೆಯ ಉದ್ದೇಶಗಳು ಈ ಕೆಳಗಿನಂತಿವೆ. ಅದರಲ್ಲಿ ಎರಡು, ಹೌದಾ? ಒಂದೇದು ನೋಡಿ, the transaction motive ಅಂತಿದೆ, then speculative motive ಅಂತಿದೆ. ಒಂದೇದು ನೋಡ್ರಿ ಏನಿದೆ ಅಂದರೆ ಹಣದ ಬೇಡಿಕೆ ವ್ಯವಹಾರ ಉದ್ದೇಶ ಅಂತ, ಹೌದಾ? ವ್ಯವಹಾರ ಉದ್ದೇಶಕ್ಕೋಸ್ಕರ ಇರುವಂಥದ್ದು ಒಂದು. ಎರಡನೇದು ಸೊ ಸಗಟು ಅಥವಾ ಸಟ್ಟ ವ್ಯಾಪಾರ ಉದ್ದೇಶ ಅಂತೇಳಿ. ಸೊ ಈ ಎರಡು ಉದ್ದೇಶಗಳು ನಾವು ಇವತ್ತು ಸ್ಟಡಿ ಮಾಡೋಣ ಸ್ನೇಹಿತರೆ. ಎಸ್, ಹೌದಾ? ನೋಡಿ, ಸೊ ಮೊದಲನೇದಾಗಿ ಹಣದ ಬೇಡಿಕೆ ವ್ಯವಹಾರ ಉದ್ದೇಶ ಅಂತ ಇದನ್ನು MDT ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇಲ್ಲಿ demand for transaction motive ಅಂತ ಕರಿತೀವಿ, ಹೌದಾ? MDT ಅಂದರೆ ಮತ್ತೇನಿಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ ನೋಡಿ. ಸೊ ಜನರು ತಮ್ಮಲ್ಲಿ ನಗದಾಗಿ, ಹೌದಾ, ನಗದಾಗಿ ಹಣವನ್ನು ಇಟ್ಟುಕೊಳ್ಳಲು ಬಯಸುವ ಹಣವನ್ನು ಬೇಡಿಕೆಯ ಪ್ರಾಥಮಿಕ ಉದ್ದೇಶವೇ ವಿವಿಧ ವ್ಯವಹಾರಗಳನ್ನು ನಡೆಸುವುದಾಗಿದೆ, ಹೌದಾ? ಸೊ ಇದನ್ನು ಹಣದ ಬೇಡಿಕೆ ವ್ಯವಹಾರಿಕ ಉದ್ದೇಶ ಎನ್ನುತ್ತೇವೆ. ಈ ಹಣದ ಹೌದಾ? ಸೊ ಈ ಹಣದ ವ್ಯವಹಾರದಲ್ಲಿ ಉದ್ದೇಶವು ಗಣತಿಯಾಗಿದೆ. MDT is equal to KPY ಅಂತ, ಹೌದಾ? ಇಲ್ಲಿ ಸೊ ಕೆ ಅನ್ನುವಂಥದ್ದು ಇದು ಒಂದು ಧನಾತ್ಮಕವಾಗಿರುವಂಥ ಸ್ಥಿರಾಂಕ ಆಗಿದೆ, ನೆನಪಿಟ್ಟಲಿ, ಹೌದಾ? ಅದಾದ ನಂತರ ನೆಕ್ಸ್ಟ್ ಪಿ ಅನ್ನುವಂಥದ್ದು ಒಂದು ಜನರಲ್ ಪ್ರೈಸ್ ಆಗಿರುವಂಥ ಒಂದು ಪ್ರಮಾಣ, ಹೌದಾ? ಸೊ ಅದಕ್ಕೆ ನಾವು ಏನು ಕರಿತಾ ಇದ್ದೀವಿ, ವೈ ಅಂದರೆ ಇಲ್ಲಿ ನೈಜ GDP ದರ ಆಗಿರುತ್ತೆ, ಅದನ್ನು ನೆನಪಿಟ್ಲಿ, ಹೌದಾ? ಪಿ ಮೀನ್ಸ್ ಏನಾಗುತ್ತೆ ಅಂತಂದರೆ ಇಲ್ಲಿ ಸರಾಸರಿ ಬೆಲೆಯಾಗಿದೆ ಅಥವಾ ಸರಾಸರಿ ಬೆಲೆಯ ಮಟ್ಟ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ಹೌದಾ? ಸೊ ಇವು ಎಲ್ಲನೂ ಕೂಡ ಏನಾಗಿರುತ್ತೆ ಅಂತಂದರೆ ಸೊ ಇದನ್ನು ಎಲ್ಲ ಸೇರಿಸಿ KPY ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ, ನೆನಪಿರಲಿ ಸ್ನೇಹಿತರೆ. ಅಂದರೆ ಸೊ ಇಲ್ಲಿ ಹಣದ ಬೇಡಿಕೆ ಉದ್ದೇಶ ಅಂತಂದರೆ ಏನ್ರಿ, ಈಗ ಒಬ್ಬ ಉದಾಹರಣೆಗೆ ಒಬ್ಬ ವ್ಯಕ್ತಿ ಇದ್ದಾನಂತ ಇಟ್ಕೊಳ್ಳಿ. ಸೊ ಒಂದು ದಿನಸಿ ಯಾವುದು ತರಕಾರಿ ಮಾರಾಟ ಮಾಡ್ತಾ ಇದ್ದಾನಂತ ಅಂದ್ಕೊಳ್ಳಿ. ಅವ ಒಬ್ಬ ವ್ಯಕ್ತಿ ಇದ್ದಾನೆ, ಅವ ಏನು ಮಾಡ್ತಾ ಇದ್ದಾನ, ಸೊ ಡೈಲಿ ಒಂದು 2,000ರಿಂದ 3,000 ರೂಪಾಯಿಯನ್ನು ಅವ ಏನು ಮಾಡಬೇಕಾಗತ್ತೆ, ಇನ್ವೆಸ್ಟ್ಮೆಂಟ್ ಮಾಡುತ್ತಾನೆ, ಹೌದಾ? 2,000ರಿಂದ 3,000 ರೂಪಾಯಿ ಆ ಇನ್ವೆಸ್ಟ್ಮೆಂಟ್ ಮಾಡಿ ಸೊ ದಿನ ಸೊ ಮಾರ್ನಿಂಗ್ ಅವರ್ಸ್ನಲ್ಲಿ ಏನು ಮಾಡ್ತಾ ಇದ್ದಾನೆ, ಅರ್ಲಿ ಮಾರ್ನಿಂಗ್ ಎದ್ದು ಏನು ಮಾಡ್ತಾ ಇದ್ದಾನೆ, ಎಲ್ಲ ತರಕಾರಿಗಳನ್ನು ತರ್ತಾನೆ, ತಂದು ಅದನ್ನು ಮಾರಾಟ ಮಾಡ್ತಾ ಇದ್ದಾನೆ. ಅವ ಎಷ್ಟು ಅಂದರೆ 3,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಳಿ, ಹೌದಾ? ಆ ಇನ್ವೆಸ್ಟ್ಮೆಂಟ್ ಮಾಡಿ 3,000 ಎಲ್ಲನೂ ವಸ್ತುಗಳನ್ನು ತಂದು ಆಮೇಲೆ ಅದನ್ನು ಮಾಡ್ತಾನೆ ಒಂದು ದಿನ. ಆ ಒಂದು ದಿನದ ಇದರಲ್ಲಿ ಅಲ್ಲೇನಾಗುತ್ತೆ ಅಂತಂದರೆ ಸೊ 3,000ಕ್ಕೆ 5,000ವನ್ನು ಅವನಿಗೆ ದುಡ್ಡು ಬರುವಂಥ ಸಾಧ್ಯತೆ ಇರುತ್ತೆ. ಅವಾಗೇನಾಗ್ತಾ ಇದೆ ಅಂದರೆ ಸೊ ಮೂಲ ಬಂಡವಾಳ ಎಷ್ಟು, ಒಂದು 3,000 ರೂಪಾಯಿ, ಹೌದಾ? ಅವನಿಗೆ ಆಗಿರುವಂಥ ಒಂದು ಆದಾಯ ಎಷ್ಟು ಅಂತಂದರೆ 5,000, ಹೌದಾ? 5,000 ಒಳಗೆ 3,000ವನ್ನು ನೀವು ತೆಗೆದರೆ ಸೊ ಉಳಿತು ಯಾವುದು ಅಂದರೆ 2,000. ಈ 2,000 ಅವನ ಒಂದು ಉಳಿತಾಯ ಅಂತ ಕರಿತಾ ಇದ್ದೀವಿ, ಅಥವಾ ಅದು ಅವನ ಒಂದು ಲಾಭ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಈ ರೀತಿಯಾಗಿ ಸೊ ಒಂದು ಮಾರ್ಜಿನನ್ನು ಇಟ್ಟುಕೊಂಡು ಅವ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನಿಗೆ ಏನಂತಂದರೆ ವ್ಯವಹಾರ ಉದ್ದೇಶಕ್ಕೋಸ್ಕರ ಇಷ್ಟು ಕಂಪಲ್ಸರಿ ನಾವು ಇಷ್ಟು ಪೇ ಮಾಡಲೇಬೇಕು ಅಂತ ಅದಕ್ಕೋಸ್ಕರ ತೆಗೆದಿಟ್ಟಿರುವಂಥ ಒಂದು ಏನಂತಂದ್ರೆ ಹಣ. ಸೊ ಅದನ್ನೇ ಏನು ಕರಿತಾ ಇದ್ದೀವಿ, ವ್ಯವಹಾರದ ಉದ್ದೇಶ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ನೋಡಿ, ಸೊ ಅದನ್ನೇ ಇಲ್ಲಿ ಕೆಳಗಡೆ ಅದನ್ನು ಎಕ್ಸ್ಪ್ಲೇನ್ ಮಾಡಿದ ಯಾವುದು ಅಂತಂದರೆ ಇಲ್ಲಿ ನೋಡಿ ಈ ಪಾಯಿಂಟ್ಸ್ ಇದೆ. ಇಲ್ಲಿಂದ ತಗೋತೀನಿ ನೋಡಿ, ಹೌದಾ? ಸೊ ಹಣದ ಬೇಡಿಕೆಯ, ಹೌದಾ, ವ್ಯವಹಾರದ ಉದ್ದೇಶವು ಆರ್ಥಿಕತೆಯ ನೈಜ GDP ಆದಾಯಕ್ಕೆ ಮತ್ತು ಅದರ ಸರಾಸರಿ ಬೆಲೆಯ ಮಟ್ಟಕ್ಕೆ ಧನಾತ್ಮಕವಾಗಿರುವ ಸಂಬಂಧವಾಗಿದೆ, ಹೌದಾ? ಸೊ ಆದಾಯ ಹೆಚ್ಚಾದಂತೆ ಜನರು ಹೆಚ್ಚು ವೆಚ್ಚ ಮಾಡಲು ಬಯಸುವುದರಿಂದ ಸೊ ಹೆಚ್ಚು ಹಣವನ್ನು ನಗದು ರೂಪದಲ್ಲಿ ಇಟ್ಟುಕೊಳ್ಳಲು ಬಯಸುತ್ತಾರೆ. ಯಾಕೆಂದರೆ ನಮ್ಮ ಆದಾಯ ಬಂತು ಅಂದರೆ ಅದರಲ್ಲಿ ಒಂದಿಷ್ಟು ನಾವು ಏನು ಮಾಡಬೇಕು, ಮತ್ತೆ ಒಂದಿಷ್ಟು ಹೆಚ್ಚಿನ ವಸ್ತುಗಳನ್ನು ತರಬೇಕು, ಅದನ್ನು ಮಾರಾಟ ಮಾಡಬೇಕು, ಮಾರಾಟ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಗಳಿಸಬೇಕು ಅನ್ನುವಂಥದ್ದೇ ಉದ್ದೇಶ ಆಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಎರಡನೇ ಪಾಯಿಂಟ್. ಇಲ್ಲೇನಂತಾರೆ ಸಟ್ಟ ವ್ಯಾಪಾರದ ಉದ್ದೇಶ ಅಂತ. ಸಟ್ಟ ಮೀನ್ಸ್ ಇಲ್ಲಿ ಏನು ತಿಳ್ಕೊಬೇಡ್ರಿ, ಸೊ ಸಗಟು ವ್ಯಾಪಾರ ಅಂತ ತಿಳ್ಕೊರಿ, ಹೌದಾ? ಸೊ ಇಲ್ಲೇನಂದರೆ ಲಾರ್ಜ್ ನಂಬರ್ ಆಫ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸೊ ಹೆಚ್ಚಿನ ಪ್ರಮಾಣದಲ್ಲಿ ಲಾಭನ ಗಳಿಸುವಂಥದ್ದು. ಇದನ್ನು ನಾವು ಇವತ್ತು ಸಗಟು ವ್ಯಾಪಾರ ಅಥವಾ ಸಟ್ಟ ವ್ಯಾಪಾರದ ಉದ್ದೇಶ ಅಂತೇಳಿ ಕರಿತಾ ಇದ್ದೀವಿ. ಸೊ ಇಲ್ಲಿ ಏನಿದೆ ಅಂತ ನೋಡೋಣ ಸ್ನೇಹಿತರೆ. ಒಂದೊಂದಾಗಿ ಅದನ್ನು ಅರ್ಥ ಮಾಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಜನರು ತಮ್ಮ ಸಂಪತ್ತನ್ನು ಚಿನ್ನ, ಬೆಳ್ಳಿ, ಹೌದಾ, ಸೊ ಭೂ ಆಸ್ತಿ, ಸರ್ಕಾರದ ಬಾಂಡುಗಳು, ಷೇರು, ಹೌದಾ, ಷೇರು ಮಾರುಕಟ್ಟೆ, ಸೊ ಇತ್ಯಾದಿಗಳಲ್ಲಿ ಇಟ್ಟುಕೊಂಡಿರುತ್ತಾರೆ, ಹೌದಾ? ನೋಡಿ, ಯಾಕಂದರೆ ಸಾಮಾನ್ಯವಾಗಿ ಜನರು ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ತನ್ನ ಹತ್ರ ದುಡ್ಡನ್ನು ಇಟ್ಟುಕೊಳ್ಳಲ್ಲ, ಅದರ ಬದಲಿಯಾಗಿ ಬೇರೆ ಬೇರೆ ಇದಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿರ್ತಾರೆ. ಸೊ ಒಂದಿಷ್ಟು ಜನ ಬೆಳ್ಳಿ ತಗೊಂಡಿರ್ತಾರೆ, ಒಂದಿಷ್ಟು ಜನ ಬಂಗಾರ ತೊಗೊಂಡಿರ್ತಾರೆ, ಮತ್ತೊಂದಿಷ್ಟು ಜನ ಸರ್ಕಾರದ ಒಂದು ಬಾಂಡುಗಳನ್ನು ಖರೀದಿ ಮಾಡ್ತಾರೆ, ಆಸ್ತಿ ಪತ್ರಗಳನ್ನು. ಅದೆಲ್ಲ ಎಲ್ಲಿ ನಿಮ್ಗೆ ಗೊತ್ತಿದೆ, OMO ಅಂತೇಳಿ, ಹೌದಾ? OMO open market operation ಒಳಗೆ ಅವೆಲ್ಲನೂ ಶೇರಲ್ಲಿ ಖರೀದಿ ಮಾಡ್ತಾರೆ, ಹೌದಾ? ಸೊ ಇವೆಲ್ಲನೂ ಕೂಡ ಎದಕ್ಕಂತಂದರೆ ಒಂದಿಷ್ಟು ವ್ಯವಹಾರದ ಒಂದು ಉದ್ದೇಶದಲ್ಲಿ ಮುಂದಿನ ದಿನದಲ್ಲಿ ನಮ್ಗೆ ಅದರಿಂದ ಒಂದಿಷ್ಟು ಲಾಭ ಸಿಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ, ಪ್ರಾಫಿಟನ್ನು ಸಿಗ್ಬೋದು ಅನ್ನುವಂಥದ್ದು ಒಂದು ನಿರೀಕ್ಷೆ ಸ್ನೇಹಿತರೆ. ಹಾಗಾಗಿ ಅದನ್ನು ತಗೊಳ್ತಾರೆ, ಹೌದಾ? ಸೊ ಈ ಎಲ್ಲ ಆಸ್ತಿಗಳನ್ನು ನಾವು ಸಾಮಾನ್ಯವಾಗಿ ಕಾಗದ ರೂಪದ, ಹೌದಾ, ಬಾಂಡ್ಗಳನ್ನು ಎನ್ನುತ್ತೇವೆ, ಹೌದಾ? ಸೊ ಒಂದು ಕಾಗದ ರೂಪದಲ್ಲಿ ಬಾಂಡ್ ಆಗಿರುತ್ತೆ. ಅಂದರೆ ಉದಾಹರಣೆ ತೊಗೋಬೋದು ಅಂದರೆ ನಿಮಗೆ ನೋಡಿರಿ, ಈಗ SBI bank ಅಂತ ಇಟ್ಕೊಳ್ಳಿ, 1 ಲಕ್ಷ ರೂಪಾಯಿ ನೀವು ನಿಮ್ಮ ಒಂದು ತಾಯಿಯವ್ರ ಹೆಸರ ಮೇಲೆ ಇಟ್ಟಿದ್ದೀರ ಅಂತ ಅಂದ್ಕೊಳ್ರಿ, ಹೌದಾ? ಒಂದು ವರ್ಷ ಆಯಿತು ಅಂದರೆ ಅದಕ್ಕೆ ಏನು ಮಾಡ್ತಾರೆ, 1 ಲಕ್ಷಕ್ಕೆ ಒಂದು 8,000, 8,400 ರೂಪಾಯಿಯನ್ನು ಹಾಕಿ ನಿಮಗೆ ಕೊಡ್ತಾರೆ, ಹೌದಾ? ಒಂದು ವರ್ಷದ ಅವಧಿ ತನಕ ಅದನ್ನು ನೀವು ತೆಗೆದುಕೊಂಡಿಲ್ಲ, ಅದು FD ಅಂತ ಕರಿತಾ ಇದ್ವಿ, ಫಿಕ್ಸ್ಡ್ ಡೆಪಾಸಿಟ್ ಅಂತ. ಮತ್ತು 9 ವರ್ಷ ಇಟ್ಟರೆ, 12 ವರ್ಷ ಇತ್ತು ಅಂದರೆ ಅದು ಡಬಲ್ ಆಗುವಂಥದ್ದು. ಮೊದಲೆಲ್ಲನೂ ಕೂಡ ಏನೈತ್ರಿ, 2-3 ವರ್ಷದಲ್ಲಿ ಡಬಲ್ ಆಗ್ತಿತ್ತು. ಇವಾಗ ಏನು ಮಾಡಿದ್ದಾರೆ, ರೂಲ್ಸ್ಗಳು ಚೇಂಜಸ್ ಆಗಿದ್ದಾವೆ, ಹೌದಾ? 9 ವರ್ಷ, 12 ವರ್ಷ, 14 ವರ್ಷ ಅಂತ ಟೈಮ್ ಇದೆ, ಅಲ್ಲಿ ತನಕ ಇಡಬೇಕಲ್ರಿ. ಸೊ ಅದಕ್ಕೆ ಭಾಳಷ್ಟು ಜನ ಇರಲ್ಲ, ಒಂದು ವರ್ಷ ತನಕ ಇಟ್ಬಿಡ್ತಾರೆ. ಒಂದು ವರ್ಷದ ಎಷ್ಟು ಬಡ್ಡಿ ಇರುತ್ತೆ ಅದನ್ನು ಹಾಕಿ ಮತ್ತೆ ನಿಮಗೆ ಅದನ್ನು ಇದು ಮಾಡ್ತಾರೆ. ಅದಕ್ಕೆ ಸೊ ಬಿಫೋರ್ ಆಗಿ ನಿಮ್ಗೆ ಏನು ಕೊಡ್ತಾರೆ, ಒಂದು ಸೊ ಏನಂತಾರೆ, ಒಂದು ಕಾಗದ ರೂಪದಲ್ಲಿ ಒಂದು ನಿಮ್ಗೆ ಏನಾಗಿರ್ತದೆ ಅಂತಂದರೆ ಒಂದು ಬಾಂಡ್ ರೂಪದಲ್ಲಿ ಇರುತ್ತೆ ಅಂತ. ಸೊ ಅದನ್ನೇ ಏನು ಮಾಡ್ಕೊಂಡಿರ್ತೀವಿ, ಅದು 1 ಲಕ್ಷದ ಒಂದು ಮುಖ ಬೆಲೆ ಇರುವಂಥ ಒಂದು ಪೇಪರನ್ನು ನಮ್ಗೆ ಕೊಟ್ಟಿರ್ತಾರೆ, ಹೌದಾ? ಅದನ್ನೇ ನಾವು ಇವತ್ತು ಬಾಂಡ್ ಅಂತ ಕರೆದಿರ್ತೀವಿ, ನೆನ್ಪಿಟ್ಕೊಳ್ಳಿ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ, ಹೌದಾ, ಬಡ್ಡಿಯ ದರವು ಅತಿ ಹೆಚ್ಚಾದಾಗ ನೋಡ್ರಿ, ಹೆಚ್ಚಾಗಿದ್ದಾಗ ಪ್ರತಿಯೊಬ್ಬರು ಭವಿಷ್ಯದಲ್ಲಿ ಅದು ಇಳಿಮುಖವಾಗುತ್ತದೆ ಎಂದು ಊಹಿಸುತ್ತಾರೆ. ನೋಡಿ, ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಏನಾಗ್ತದೆ, ಬಡ್ಡಿ ದರ ಅತಿ ಹೆಚ್ಚಿಗೆ ಆಗ್ಯದ ಅಂತಂದ್ರೆ ಮುಂದಿನ ದಿನದಲ್ಲಿ ಅದು ಕಡಿಮೆ ಆಗ್ಬೋದು ಅನ್ನುವಂಥದ್ದು ಒಂದು ಊಹೆ ಆಗಿಟ್ಟಿರ್ತದೆ. ಅದಕ್ಕೋಸ್ಕರ ಆದುದರಿಂದ ಇಂಥ ಸಂದರ್ಭದಲ್ಲಿ ಅವರು ಬಾಂಡುಗಳನ್ನು ಖರೀದಿ, ಹೌದಾ, ನೋಡಿ, ಸೊ ಖರೀದಿ ಮಾಡಿದರೆ ಲಾಭವಾಗುತ್ತದೆ ಎಂದು ಭಾವಿಸುತ್ತಾರೆ. ಸೊ ಅಧಿಕ ಲಾಭ ಮಾಡುವ ಉದ್ದೇಶದಿಂದ ಜನರು ತಮ್ಮ ನಗದು ಹಣವನ್ನು ಬಾಂಡ್ಗಳಾಗಿ ಪರಿವರ್ತಿಸುತ್ತಾರೆ, ಹೌದಾ? ಸೊ ಯಾವಾಗ ಯಾಕಂದರೆ ಸೊ ಈಗ ಒಂದು ಕಂಪನಿದು ಬಾಂಡ್ ಇದೆ ಅಂದರೆ ಅದು ಕಡಿಮೆ ರೇಟ್ ಐತೆ ಅಂದ್ರೆ ತೊಗೊಂಡ್ಬಿಡ್ತೀವಿ, ತೊಗೊಂಡು ಇಟ್ಕೊಂಡ್ಬಿಡ್ತೀವಿ. ಯಾವಾಗ ಮಾರ್ಕೆಟ್ನಲ್ಲಿ ಮತ್ತೆ ಅದರ ಜಾಸ್ತಿ ಆಯಿತು ಅವಾಗ ಅಂದ್ರೆ ಅದನ್ನು ಸೇಲ್ ಮಾಡ್ತೀವಿ. ಸೊ ಈ ರೀತಿಯಾದಂಥ ಒಂದು ನಮ್ಮ ದಿನನಿತ್ಯದಲ್ಲಿ ಒಂದು ವ್ಯವಹಾರಗಳನ್ನು ಮಾಡ್ತಾ ಹೋಗ್ತೀವಿ. ಯಾಕೆ? ಯಾಕಂದರೆ ನಮಗೆ ಲಾಭ ಬರಲಿ ಅನ್ನುವಂಥ ಒಂದು ಉದ್ದೇಶ. ಅಧಿಕ ಲಾಭ ಮಾಡುವ ಈ ಉದ್ದೇಶದಿಂದ ಜನರು ತಮ್ಮ ನಗದು ಹಣವನ್ನು ಬಾಂಡ್ಗಳಾಗಿ ಪರಿವರ್ತಿಸುತ್ತಾರೆ. ಹೌದಾ? ಹೌದು, ಎಸ್. ಬಡ್ಡಿ ದರವು, ಹೌದಾ, ಅಧಿಕವಾಗಿದ್ದಾಗ ಹಣದ ಸಟ್ಟ ವ್ಯಾಪಾರದ ಬೇಡಿಕೆ ಕಡಿಮೆ ಇರುತ್ತದೆ. ಯಾಕಂದರೆ ಬಡ್ಡಿ ಹೆಚ್ಚಾದಾಗ ಹೆಚ್ಚಿಗೆ ತೊಗೊಳ್ಳಲ್ಲ, ಅದನ್ನು ಕಡಿಮೆ ಮಾಡ್ತೀವಿ. ಯಾವಾಗ ಬಡ್ಡಿ ಕಡಿಮೆ ಇರ್ತದ, ಸೊ ಬಾಂಡ್ಗಳದ್ದು ಒಂದು ರೇಟ್ ಏನಾದರೂ ಬೀಳ್ತಾ ಇದೆ ಅಂತ ಗೊತ್ತಾದರೆ ಸಡನ್ನಾಗಿ ತೊಗೊಂಡಿರ್ತೀವಿ. ಶೇರ್ಸ್ ಮಾರ್ಕೆಟ್, ಶೇರ್ ಮಾರ್ಕೆಟ್ ಭಾಳ ಕುಗ್ಗುತ್ತಾ ಇದೆ, ತೊಗೊಂಡು ಬಿಡೋಣ ಅಂತೇಳಿ ತೊಗೊಂಡು ಇಟ್ಕೊಂಡು ಬಿಡ್ತೀವಿ. ಮುಂದಿನ ದಿನದಲ್ಲಿ ಅದು ಹೆಚ್ಚಿಗಾಗಿದ್ದಾಗ ಅದನ್ನು ಮತ್ತೆ ನಾವು ಮಾರಾಟ ಮಾಡಿ ಅದೇನು ಮಾಡ್ಬೋದು, ಅದರಿಂದ ಲಾಭ ಗಳಿಸ್ಬೋದು ಸ್ನೇಹಿತರೆ. ಮಾರುಕಟ್ಟೆಯಲ್ಲಿ ಬಡ್ಡಿ ದರವು ಇಳಿಕೆಯಾಗುತ್ತದೆ. ಹೌದಾ? ಇಳಿಕೆಯಾಗುತ್ತಾ ಬಂದಾಗ ಜನರು ಅದು ಭವಿಷ್ಯದಲ್ಲಿ ಏರಿಕೆಯಾಗುತ್ತದೆ ಎಂದು ಜನರು ಭಾವಿಸುತ್ತಾರೆ. ನೋಡಿ, ಸೊ ಇದು ಅವರಿಗೆ ಬಾಂಡುದಾರರಿಗೆ ಸೊ ಬಂಡವಾಳ ನಷ್ಟ ಉಂಟು ಮಾಡುತ್ತದೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಬಾಂಡುಗಳನ್ನು ನಗದು ಹಣವನ್ನಾಗಿ ಪರಿವರ್ತಿಸಲು ಇಚ್ಛಿಸುತ್ತಾರೆ. ಯಾವಾಗ ಅದು ಬಾಂಡದ ರೇಟ್ ಬೀಳಾಗತ್ತದಪ್ಪ ಅಂತ ಅನಿಸ್ಬಿಟ್ಟಂದ್ರೆ ಸಡನ್ನಾಗಿ ಮಾರಾಟ ಮಾಡುವಂಥದ್ದು, ಮಾರಾಟ ಮಾಡಿ ಅದರಲ್ಲಿಂದ ಒಂದಿಷ್ಟು ಏನು ಬರುತ್ತೆ ಅದನ್ನು ತಗೊಳ್ಳುವಂಥ ಒಂದು ವ್ಯವಸ್ಥೆ. ಸೊ ಇದು ಹಣದ ಗರಿಷ್ಠ ಸಟ್ಟ ವ್ಯಾಪಾರದ ಬೇಡಿಕೆಗೆ ಕಾರಣವಾಗುತ್ತದೆ. ಹೌದು. ನೆಕ್ಸ್ಟ್ ನೋಡಿ, ಸೊ ಬಡ್ಡಿ ದರವು ಕಡಿಮೆ ಆದಾಗ ಹಣದ ವ್ಯಾಪಾರದ ಬೇಡಿಕೆ ಹೆಚ್ಚಾಗುತ್ತದೆ. ಆದ್ದರಿಂದ ಸೊ ಹಣದ ಸಟ್ಟ ವ್ಯಾಪಾರ ಬೇಡಿಕೆಯು ಮಾರುಕಟ್ಟೆ ಬಡ್ಡಿ ದರ, ನೋಡ್ರಿ, ಬಡ್ಡಿ ದರಕ್ಕೆ ಸೊ ವಿಲೋಮವಾಗಿ, ಅಂದರೆ ವಿಲೋಮ ಮೀನ್ಸ್ ವಿರುದ್ಧವಾಗಿ ಅಂತ, ಹೌದು, ಅವಲಂಬಿಸಿದೆ. ಇದನ್ನು ಗಣತೀಯವಾಗಿ so MDS is equal to so R maximum minus R ಅಂತ. ನೋಡಿ ಸ್ನೇಹಿತರೆ, ಇದು ನಿಮ್ಗೆ ಸ್ವಲ್ಪ ಗೊಂದಲ ಆಗ್ಬೋದು, ಸ್ವಲ್ಪ ನೋಡಿ ಇಲ್ಲಿ ಇದು ಫಾರ್ಮುಲಾ ಭಾಳ ಇಂಪಾರ್ಟೆಂಟ್ ಇದೆ, MDS ಅಂತ. ಸೊ ಏನಂತಂದರೆ ಸೊ ಇಲ್ಲಿ ಡಿಮ್ಯಾಂಡ್ ಫಾರ್ ಸ್ಪೆಕ್ಯುಲೇಟಿವ್ ಅಂತ ಕರಿತಾ ಇದ್ದೀವಿ ಅದನ್ನು. ಸ್ಪೆಕ್ಯುಲೇಟಿವ್ ಪರ್ಪಸ್ ಏನಿದೆ ಅಂತ. So is equal to R maximum ಅಂತದೆ, MAX ಅಂತದೆ ನೋಡ್ರಿ, maximum minus R divided by R minus minimum, R minimum ಅಂತ. ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ರೀ, ಬಡ್ಡಿ ಅನ್ನುವಂಥದ್ದು. ಹೌದಾ? ಇಲ್ಲಿ ಆರ್ ಮ್ಯಾಕ್ಸಿಮಮ್ಮು ಮತ್ತು ಆರ್ ಮಿನಿಮಮ್ ಅನ್ನುವಂಥದ್ದು ಏನಾಗ್ತದೆ, ಆರ್ನ ಮೇಲ್ಮಿತಿ ಮತ್ತು ಕೆಳಮಿತಿಯನ್ನು ಆಗಿದೆ. ಹೌದಾ? ಆರ್ ಏನಾಗಿರುತ್ತೆ ಅಂತಂದರೆ ಆ್ಯಕ್ಚುಲಿ ಅದು ಮಾರುಕಟ್ಟೆ ಬಡ್ಡಿ ದರ ಆಗಿದೆ ಅಂತ ಅರ್ಥ. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೇನೆ. ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.